ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟಿ bhavya ಅವರ ಬಗ್ಗೆ ಈಗಾಗಲೇ ಸಾಕಷ್ಟು ವಿಡಿಯೋ ಮಾಡಿದ್ದೇವೆ. ಅವರು ಬೆಳೆದು ಬಂದ ಹಿನ್ನೆಲೆ, ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ ಹೇಗೆ, ಇವರ ಪತಿ ಏನ್ ಮಾಡ್ತಿದ್ದಾರೆ, ಮಗಳೀಗ ಎಲ್ಲಿದ್ದಾರೆ, ಇದೆಲ್ಲದರ ಬಗ್ಗೆ ಈಗಾಗಲೇ ಹಲವಾರು ಮಾಹಿತಿಗಳನ್ನ ನಿಮಗೆ ಕೊಡೋ ಕೆಲಸ ಮಾಡಿದ್ದೇವೆ. ಇವತ್ತು ಕೂಡ ನಟಿ bhavya ಅವರ ಕುರಿತಾಗಿ ಇನ್ನೊಂದಿಷ್ಟು ಮಾಹಿತಿ ನೀಡಲು ಬಂದಿದ್ದೇವೆ. ನಟಿ bhavya ಅವರ ಕುರಿತು ಸರಣಿ ವಿಡಿಯೋದಲ್ಲಿ ಅಣ್ಣವರು ಹಾಗೂ ನಟಿ bhavya ಬಗ್ಗೆ ಬಹುತೇಕರಿಗೆ ಗೊತ್ತಿರದ ವಿಷಯ ಇದೆ. ಕನ್ನಡ ಸಿನಿಮಾ ರಂಗದ ಪಾಲಿನ ವರನಟ ಅಂದ್ರೆ ಅದು Dr rajkumar ಮಾತ್ರ. ರಾಜ್ಕುಮಾರ್ ಅವರನ್ನ ಪ್ರೀತಿಸದವರಿಲ್ಲ, ಅಣ್ಣ ಅವರ ಜೊತೆ ಅಭಿನಯಿಸಲ್ಲ ಅಂತ ಹೇಳ್ದವರಿಲ್ಲ. ರಾಜ್ ಜೊತೆ ನಟಿಸೋದಕ್ಕೆ ಒಂದೇ ಒಂದು ಅವಕಾಶ ಸಿಕ್ಕರೆ ಸಾಕು ಅಂತ ಕಾಯ್ತಾ ಇದ್ದ ಅದೆಷ್ಟೋ ಕಲಾವಿದರಿದ್ದಾರೆ. ಅಣ್ಣ ಅವರ ಜೊತೆ ಒಂದೇ ಒಂದು ಸಿನಿಮಾ ಮಾಡಿದ್ರೆ ಸಾಕು, ನಮ್ಮ ಬಣ್ಣದ ಬದುಕೆ ಬದಲಾಗಿ ಹೋಗುತ್ತೆ ಅಂತ ಹಲವು ನಟಿಯರು ನಂಬ್ಕೊಂಡಿದ್ರು. ಹೀಗಾಗಿಯೇ ಅಣ್ಣವರ ಸಿನಿಮಾ ಅಂದ್ರೆ ಅಷ್ಟು ಇಷ್ಟಪಡ್ತಾ ಇದ್ದಿದ್ದು. ಆದ್ರೆ ಅದ್ಯಾಕೋ bhavya ಮಾತ್ರ ಮನ್ಸು ಮಾಡ್ಲೇ ಇಲ್ಲ. ಅಣ್ಣವರು ಓಕೆ ಅಂದ್ರು ಪಾರ್ವತಮ್ಮ ಮಾತ್ರ ಬಿಲ್ಕುಲ್ ಬೇಡ ಅಂದಿದ್ರಂತೆ. ನಟಿ bhavya ಹಾಗೂ ಅಣ್ಣವರ ನಟನೆಯ ಸಿನಿಮಾಗೆ ಪಾರ್ವತಮ್ಮ ವಿರೋಧ ವ್ಯಕ್ತಪಡಿಸಿದ್ಯಾಕೆ? ನಟಿ ಭವ್ಯಾಗೆ ಇವತ್ತಿಗೂ ಕಾಡ್ತಿರೋ ನೋವೇನು? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ bhavya ಎಂಬತ್ತರ ದಶಕದಲ್ಲಿ ಕನ್ನಡ ಸಿನಿಮಾ ರಂಗದಲ್ಲಿ ಮಿಂಚು ಹರಿಸಿದ ಅತ್ಯದ್ಭುತ ನಟಿ. ಲಾಯರ್ ಆಗಬೇಕು ಅಂತಿದ್ದವರು ನಟಿಯಾಗಿದ್ದೇ ರೋಚಕ. ಇದನ್ನ ಹಳೆ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳಿದ್ದೇವೆ. ನಟಿ bhavya ಬಗ್ಗೆ ಅವರ ತಾಯಿ ಕಂಡಿದ್ದ ಕನಸೇನು, ಕೊನೆಗೆ ಮಗಳು ಮಾಡಿದ್ದೇನು, ಇದ್ದಕ್ಕಿದ್ದಂತೆ ನಟಿ bhavya ಅವರನ್ನ ಮದುವೆ ಮಾಡಿ ಮುಂಬೈಗೆ ಕಳಿಸಿದ್ಯಾಕೆ ಅನ್ನೋದನ್ನ ಸ್ವತಃ bhavya ಅವರ ತಾಯಿಯೇ ಮಾಹಿತಿ ನೀಡಿದ್ರು. ಇದೆಲ್ಲವನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇವೆ. ಇವತ್ತು ಅಣ್ಣ ಅವರು ಹಾಗೂ bhavya ಅವರ ನಡುವಿನ ಸಿನಿಮಾ ನಂಟಿನ ಬಗ್ಗೆ ಹೇಳ್ತೀವಿ. ಆತ್ಮೀಯರೇ, ಎಂಬತ್ತು ತೊಂಬತ್ತರ ಇಸುವಿವರೆಗೆ bhavya ಪಾಲಿಗೆ ಸುವರ್ಣ ಯುಗ. ಏನಿಲ್ಲ ಅಂದ್ರೂ ಸುಮಾರು ಹದಿನೈದು ವರ್ಷಗಳ ಕಾಲ ಕನ್ನಡ, ತೆಲುಗು, ಮಲಯಾಳಂ ಸಿನಿಮಾ ರಂಗದಲ್ಲಿ ತಮ್ಮದೇ ಮೋಡಿ ಮಾಡಿದ್ರು. ಎಂತಹ ಪಾತ್ರ ಕೊಟ್ಟರೂ ಅದಕ್ಕೆ ಜೀವ ತುಂಬ್ತಾ ಇದ್ದ ಮಹಾನ್ ಕಲಾವಿದೆ ಇವರು. ಮುಗ್ಧ ನಗುವಿನ ಜೊತೆಗೆ ಅತ್ಯದ್ಭುತ ಸೌಂದರ್ಯವೇ ಅದೆಷ್ಟೋ ಪಡ್ಡೆ ಹುಡುಗರ ಮನಸ್ಸು ಕದ್ದಿತ್ತು. ಅಂಬರೀಷ್, ವಿಷ್ಣುವರ್ಧನ್, ಅನಂತ್ನಾಗ್, ಶಂಕರ್ನಾಗ್ ಅವರಂತಹ ದಿಗ್ಗಜ ನಟರೊಂದಿಗೆ ತೆರೆ ಹಂಚಿಕೊಂಡಿದ್ದ ಮೇರು ನಟಿ. ಅದರಲ್ಲೂ ವಿಷ್ಣುವರ್ಧನ್ ಜೊತೆ ಬರೋಬ್ಬರಿ ಹನ್ನೆರಡಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ ಕೀರ್ತಿ ಇವರದ್ದು. ಹೀಗೆ ಕನ್ನಡದ ಬಹುತೇಕ ಮೇರು ನಟರ ಜೊತೆ ನಟಿಸಿದ bhavya ಅಣ್ಣಾವರ ಜೊತೆ ಮಾತ್ರ ಒಂದೇ ಒಂದು ಸಿನಿಮಾ ಮಾಡಲಿಲ್ಲ. ಇವರ ಕಾಲದಲ್ಲಿದ್ದ ಬಹುತೇಕ ನಟಿಯರ ಜೊತೆಗೆ ರಾಜ್ಕುಮಾರ್ ಅಭಿನಯಿಸಿದ್ರು. ಹೀಗಾಗಿ ಅಣ್ಣಾವರು ಹಾಗೂ ಭವ್ಯರನ್ನ ಹಾಕೊಂಡು ಒಂದು ಸಿನಿಮಾ ಮಾಡಬೇಕು ಅಂತ ಹಲವಾರು ನಿರ್ದೇಶಕರು ರೆಡಿಯಾಗಿದ್ರು. ಇವರಿಬ್ಬರ ಜೋಡಿಗಾಗಿಯೇ ಕಥೆ ಕೂಡ ರೆಡಿ ಮಾಡ್ಕೊಂಡಿದ್ರು. ಈ ಬಗ್ಗೆ bhavya ಬಳಿಯೂ ಹಲವಾರು ಬಾರಿ ಮಾತುಕತೆ ನಡೆಸಿದ್ರು. ಅಣ್ಣವರು ಸಹ ಓಕೆ ನೋಡೋಣ ಅಂದಿದ್ರಂತೆ. ಆದ್ರೆ bhavya ಜೊತೆ ಅಣ್ಣವರು ನಟಿಸೋದು ಅನ್ನೋ ವಿಷಯ ಗೊತ್ತಾಗ್ತಿದ್ದಂತೆ ಪಾರ್ವತಮ್ಮನವರು ಬಿಲ್ಕುಲ್ ಒಪ್ಪೋದೇ ಇಲ್ಲ.
ಆಗೆಲ್ಲ ಅಣ್ಣಾವರ ಸಿನಿಮಾ ಮಾಡಬೇಕು ಅಂದ್ರೆ ಪಾರ್ವತಮ್ಮನವರ ಗ್ರೀನ್ ಸಿಗ್ನಲ್ ಬೇಕಿತ್ತು. ಯಾಕಂದ್ರೆ ಅಣ್ಣಾವರ ಸಿನಿಮಾ ವ್ಯವಹಾರವನ್ನ ನೋಡ್ಕೊಳ್ತಿದ್ದವರು ಪಾರ್ವತಮ್ಮನವರು. bhavya ಜೊತೆ ಸಿನಿಮಾ ಅಂದ ಮೇಲೆ ಪಾರ್ವತಮ್ಮ ಯಾವುದೇ ಕಾರಣಕ್ಕೂ ಬೇಡ ಅಂತಾರೆ. ಅದಕ್ಕೂ ಒಂದು ಕಾರಣ ಇದೆ. ಯಾಕಂದ್ರೆ ಭವ್ಯಾಗೆ ಆಗ ಏನಿಲ್ಲ ಅಂದ್ರೂ ಹದಿನೇಳರಿಂದ ಹದಿನೆಂಟು ವರ್ಷ ಆಗಿತ್ತು. ಆದ್ರೆ ಅಣ್ಣಾವರಿಗೆ ಅದಾಗಲೇ ಐವತ್ತು ವರ್ಷ ಕ್ರಾಸ್ ಆಗಿತ್ತು. ಹೀಗಾಗಿ bhavya ಜೊತೆ ಅಣ್ಣಾವರು ನಟಿಸಿದ್ರೆ ಸರಿ ಇರಲ್ಲ, ಹಲವರು ಹಲವು ರೀತಿ ಮಾತನಾಡ್ಕೊಳ್ಬಹುದು. ಇದೇ ಕಾರಣಕ್ಕೆ bhavya ಜೊತೆಗೆ ನಟಿಸೋದು ಬೇಡ ಅಂದಿದ್ರಂತೆ. ಮಗಳ ಸಮಾನಲಾದ ನಟಿ ಜೊತೆ ಅಣ್ಣಾವರು ಹೀರೋ ಆಗಿ ರೊಮ್ಯಾನ್ಸ್ ಸೀನ್ ಮಾಡೋದು ಕಷ್ಟ, ಬೇಡಪ್ಪ ಅಂತ ನಯವಾಗಿಯೇ ತಿರಸ್ಕರಿಸಿದ್ರಂತೆ. ಇದರಲ್ಲೇ ಗೊತ್ತಾಗುತ್ತೆ ಪಾರ್ವತಮ್ಮನವರು ಆಗಿನ ಕಾಲದ ಹೆಣ್ಮಕ್ಳ ಬಗ್ಗೆ ಅದೇ ಅದೆಷ್ಟು ಗೌರವ ಇಟ್ಕೊಂಡಿದ್ರು ಅಂತ. ಆತ್ಮೀಯರೇ, ಇನ್ನೊಂದು ಮೂಲಗಳ ಮಾಹಿತಿ ಪ್ರಕಾರ ಇಬ್ಬರ ಡೇಟ್ ಸಹ ಕ್ಲಾಶ್ ಆಗ್ತಿದ್ವು ಅನ್ನೋ ಮಾಹಿತಿ ಇತ್ತು. ಯಾಕಂದ್ರೆ ಎಂಬತ್ತು ತೊಂಬತ್ತರ ಇಸವಿಯಲ್ಲಿ ರಾಜ್ಕುಮಾರ್ ಹಾಗೂ bhavya ತುಂಬಾನೇ ಪೀಕ್ನಲ್ಲಿದ್ರು. ಒಂದೇ ಒಂದು ದಿನವೂ ಬಿಡುವಿಲ್ಲದಂತ ಕೆಲಸ ಮಾಡ್ತಿದ್ರು. ಹೀಗಾಗಿ ಡೇಟ್ ಸಿಗದ ಕಾರಣ ಇಬ್ಬರೂ ಸಹ ನಟಿಸೋದಕ್ಕೆ ಆಗ್ಲಿಲ್ಲ ಅನ್ನೋ ಮಾತು ಇದೆ. ಮತ್ತೊಂದು ವಿಷಯ ಹೇಳೋದು ಮರೆತ್ವಿ, ನಟಿ bhavya ಆಗಿನ ಕಾಲದಲ್ಲಿ ತುಂಬಾನೇ ಹಾಟ್ ನಟಿಮಣಿ. ನಟಿ bhavya ನಟಿಸಿದ ಎರಡನೇ ಸಿನಿಮಾದಲ್ಲೇ ಬಿಕಿನಿ ತೊಟ್ಟು ತೆರೆ ಮೇಲೆ ಕಾಣಿಸ್ಕೊಂಡಿದ್ರು. bhavya ಅಂದ್ರೆ ಸಿಕ್ಕಾಪಟ್ಟೆ ಮಾಡರ್ನ್ ನಟಿ ಅನ್ನೋ ಬಿರುದು ಸಹ ಇವರ ಮೇಲಿತ್ತು. ನಟಿ ಭವ್ಯಾಗೆ ಇವತ್ತಿಗೂ ಇದೊಂದು ನೋವಿದೆ, ಅಣ್ಣಾವ್ರ ಜೊತೆ ಒಂದೇ ಒಂದು ಸಿನಿಮಾ ಮಾಡ್ಲಿಕ್ಕೆ ಆಗ್ಲಿಲ್ವಲ್ಲ ಅನ್ನೋ ಕೊರಗಿದೆ. ಇದನ್ನ ಈಗಲೂ ಹೇಳ್ಕೊತಾರೆ. ನೂರಾರು ಸಿನಿಮಾ ಮಾಡಿದ್ದಾರೆ, ಮಹಾನ್ ದಿಗ್ಗಜ ನಟರ ಜೊತೆಗೆ ನಟಿಸಿದ್ದಾರೆ. ಆದ್ರೆ ಅಣ್ಣಾವ್ರ ಜೊತೆ ಒಂದೇ ಒಂದು ಸಿನಿಮಾ ಇಲ್ಲ ಅಂತ ಸಿನಿಮಾ ಕರಿಯರ್ನಲ್ಲಿ ಒಂದು ಬ್ಲ್ಯಾಂಕ್ ಆಗಿ ಉಳಿದಿದೆ ಅಂತ bhavya ಅವರೇ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.